ಸಿಲಿಕಾನ್ ಸಿಟಿ ಬೆಂಗಳೂರಿನ ಹೊರವಲಯದ ದೇವನಹಳ್ಳಿಯಲ್ಲಿ ಕೇಂದ್ರ ಸರ್ಕಾರ ರೈಲ್ವೆ ಟರ್ಮಿನಲ್ ನಿರ್ಮಾಣದ ವಿಚಾರ ಇದೆಯಲ್ಲ, ಕೇಂದ್ರ ಸರ್ಕಾರ ಯೋಚನೆಯನ್ನ ಮಾಡ್ತಾ ಇದೆ ರೈಲ್ವೆ ಟರ್ಮಿನಲ್ ಅನ್ನ ನಿರ್ಮಾಣ ಮಾಡಬೇಕು ಅಂತೇಳಿ. ಇದರಿಂದಾಗಿ ಆ ಭಾಗದ ರೈತರು ತಮ್ಮ ಭೂಮಿಯನ್ನ ಕಳೆದುಕೊಳ್ಳುವ ಆತಂಕದಲ್ಲಿದ್ದಾರೆ. ಈ ಕುರಿತಾಗಿ ಅವರೆಲ್ಲರೂ ಕೂಡ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಡಿಟೇಲ್ ವರದಿಯೊಂದಿಗೆ ನಮ್ಮ ಪ್ರತಿನಿಧಿ ಒಂದು ಮಾಹಿತಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಬೆಂಗಳೂರು ಸಾಕಷ್ಟು ರೀತಿಯಲ್ಲಿ ಬೃಹತ್ ಆಕಾರವಾಗಿ ಬೆಳೀತಾ ಇದೆ. ಜೊತೆಗೆ ಬೆಂಗಳೂರು ಹೊರವಲಯದಲ್ಲಿ ಈಗಾಗಲೇ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಆ ಒಂದು ಬೆಂಗಳೂರು ಹೊರವಲಯದಲ್ಲಿ ಬೃಹತ್ ಮೆಗಾ ಟರ್ಮಿನಲ್ ಅನ್ನ ಆ ಒಂದು ಯೋಜನೆಯನ್ನ ತರ್ತಾ ಇದೆ. ಆ ಒಂದು ಯೋಜನೆ ಬರ್ತಾ ಇರ್ತಕ್ಕಂಥದ್ದು ನಾನೀಗ ಏನಿಲ್ಲಿದ್ದೀನಿ ಇದೇ ಒಂದು ಭೂಮಿಯಲ್ಲಿ ಸುಮಾರು ಅಂದ್ರೆ ದೇವನಹಳ್ಳಿ ತಾಲೂಕಿನ ವೆಂಕಟಗಿರಿಕೋಟೆ, ಆವತಿ, ಹಾಗೇನೆ ಬುಲ್ಲಹಳ್ಳಿ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳ ಸುಮಾರು 1200 ಎಕರೆ ಭೂಮಿಯನ್ನ ಈಗ ಕೇಂದ್ರ ಸರ್ಕಾರ ಒಂದು ಮಾರ್ಕ್ ಮಾಡಿ ಈ ಒಂದು ಭೂಮಿಯಲ್ಲಿ ಇಡೀ ಒಂದು 3-4 ಗ್ರಾಮಗಳನ್ನು ಒಳಗೊಂಡಂತೆ ಬೃಹತ್ ಟರ್ಮಿನಲ್ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಆದ್ರೆ ಈ ಒಂದು ಭೂಮಿಯಲ್ಲಿ ದ್ರಾಕ್ಷಿ ಆಗಿರ್ಬೋದು, ಜೊತೆಗೆ ದಾಳಿಂಬೆ ಆಗಿರ್ಬೋದು, ವಿವಿಧ ಬೆಳೆಗಳು ಅಂದ್ರೆ ಇಲ್ಲಿಂದನೇ ನೇರವಾಗಿ ಕೃಷಿ ಭೂಮಿಯಲ್ಲಿ ಬೆಳೆದು ರೈತರು ತರಕಾರಿಗಳನ್ನ ಮಾರ್ಕೆಟ್ಗೆ ತೆಗೆದುಕೊಂಡು ಹೋಗ್ತಾರೆ. ಆದ್ರೆ ಈ ಒಂದು ಭೂಮಿಯನ್ನ ಕಿತ್ಕೊಳ್ಳಕ್ಕೆ ಮುಂದಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ನಡೆಯನ್ನ ಈಗ ರೈತರು ಎಲ್ಲರೂ ಕೂಡ ಖಂಡಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಮೆಗಾ ಟರ್ಮಿನಲ್ ಅನ್ನ ಮಾಡಿದ್ರೆ ಸಾಕಷ್ಟು ಭೂಮಿ ಹೋಗುತ್ತೆ, ಅದ್ರ ಜೊತೆಗೆ ನಾವು ನಮ್ಮ ಬದುಕುಗಳನ್ನ ಕಳೆದುಕೊಳ್ಬೇಕಾಗುತ್ತೆ. ಇಡೀ ಗ್ರಾಮಗಳು ಬೇರೆ ಕಡೆ ಹೋಗಿ ವಾಸ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ನಮ್ಮ ಪ್ರಾಣ ಬೇಕಾದ್ರೂ ಬಿಡ್ತೇವೆ, ಆದ್ರೆ ಭೂಮಿಯನ್ನ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಕೇಂದ್ರ ಸರ್ಕಾರಕ್ಕೆ ರವಾನೆಯನ್ನ ಮಾಡ್ತಾ ಇರುವಂತದ್ದು. ಕ್ಯಾಮರಾಮ್ಯಾನ್ ಮೋನಿಕ್ ಗೌಡ ಜೊತೆ Manjunath Dinnur, Republic Kannada, Devanahalli.
Silicon city ಬೆಂಗಳೂರಿನ ಹೊರವಲಯದ ದೇವನಹಳ್ಳಿಯಲ್ಲಿ ಕೇಂದ್ರ ಸರ್ಕಾರ ರೈಲ್ವೆ ಟರ್ಮಿನಲ್ ನಿರ್ಮಾಣದ ವಿಚಾರ ಇದೆಯಲ್ಲ, ಕೇಂದ್ರ ಸರ್ಕಾರ ಯೋಚನೆಯನ್ನ ಮಾಡ್ತಾ ಇದೆ ರೈಲ್ವೆ ಟರ್ಮಿನಲ್ ಅನ್ನ ನಿರ್ಮಾಣ ಮಾಡಬೇಕು ಅಂತೇಳಿ. ಇದರಿಂದಾಗಿ ಆ ಭಾಗದ ರೈತರು ತಮ್ಮ ಭೂಮಿಯನ್ನ ಕಳೆದುಕೊಳ್ಳುವ ಆತಂಕದಲ್ಲಿದ್ದಾರೆ. ಈ ಕುರಿತಾಗಿ ಅವರೆಲ್ಲರೂ ಕೂಡ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಡಿಟೇಲ್ ವರದಿಯೊಂದಿಗೆ ನಮ್ಮ ಪ್ರತಿನಿಧಿ ಒಂದು ಮಾಹಿತಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಬೆಂಗಳೂರು ಸಾಕಷ್ಟು ರೀತಿಯಲ್ಲಿ ಬೃಹತ್ ಆಕಾರವಾಗಿ ಬೆಳೀತಾ ಇದೆ. ಜೊತೆಗೆ ಬೆಂಗಳೂರು ಹೊರವಲಯದಲ್ಲಿ ಈಗಾಗಲೇ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಆ ಒಂದು ಬೆಂಗಳೂರು ಹೊರವಲಯದಲ್ಲಿ ಬೃಹತ್ ಮೆಗಾ ಟರ್ಮಿನಲ್ ಅನ್ನ ಆ ಒಂದು ಯೋಜನೆಯನ್ನ ತರ್ತಾ ಇದೆ. ಆ ಒಂದು ಯೋಜನೆ ಬರ್ತಾ ಇರ್ತಕ್ಕಂಥದ್ದು ನಾನೀಗ ಏನಿಲ್ಲಿದ್ದೀನಿ ಇದೇ ಒಂದು ಭೂಮಿಯಲ್ಲಿ ಸುಮಾರು ಅಂದ್ರೆ ದೇವನಹಳ್ಳಿ ತಾಲೂಕಿನ ವೆಂಕಟಗಿರಿಕೋಟೆ, ಆವತಿ, ಹಾಗೇನೆ ಬುಲ್ಲಹಳ್ಳಿ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳ ಸುಮಾರು 1200 ಎಕರೆ ಭೂಮಿಯನ್ನ ಈಗ ಕೇಂದ್ರ ಸರ್ಕಾರ ಒಂದು ಮಾರ್ಕ್ ಮಾಡಿ ಈ ಒಂದು ಭೂಮಿಯಲ್ಲಿ ಇಡೀ ಒಂದು 3-4 ಗ್ರಾಮಗಳನ್ನು ಒಳಗೊಂಡಂತೆ ಬೃಹತ್ ಟರ್ಮಿನಲ್ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಆದ್ರೆ ಈ ಒಂದು ಭೂಮಿಯಲ್ಲಿ ದ್ರಾಕ್ಷಿ ಆಗಿರ್ಬೋದು, ಜೊತೆಗೆ ದಾಳಿಂಬೆ ಆಗಿರ್ಬೋದು, ವಿವಿಧ ಬೆಳೆಗಳು ಅಂದ್ರೆ ಇಲ್ಲಿಂದನೇ ನೇರವಾಗಿ ಕೃಷಿ ಭೂಮಿಯಲ್ಲಿ ಬೆಳೆದು ರೈತರು ತರಕಾರಿಗಳನ್ನ ಮಾರ್ಕೆಟ್ಗೆ ತೆಗೆದುಕೊಂಡು ಹೋಗ್ತಾರೆ. ಆದ್ರೆ ಈ ಒಂದು ಭೂಮಿಯನ್ನ ಕಿತ್ಕೊಳ್ಳಕ್ಕೆ ಮುಂದಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ನಡೆಯನ್ನ ಈಗ ರೈತರು ಎಲ್ಲರೂ ಕೂಡ ಖಂಡಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಮೆಗಾ ಟರ್ಮಿನಲ್ ಅನ್ನ ಮಾಡಿದ್ರೆ ಸಾಕಷ್ಟು ಭೂಮಿ ಹೋಗುತ್ತೆ, ಅದ್ರ ಜೊತೆಗೆ ನಾವು ನಮ್ಮ ಬದುಕುಗಳನ್ನ ಕಳೆದುಕೊಳ್ಬೇಕಾಗುತ್ತೆ. ಇಡೀ ಗ್ರಾಮಗಳು ಬೇರೆ ಕಡೆ ಹೋಗಿ ವಾಸ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ನಮ್ಮ ಪ್ರಾಣ ಬೇಕಾದ್ರೂ ಬಿಡ್ತೇವೆ, ಆದ್ರೆ ಭೂಮಿಯನ್ನ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಕೇಂದ್ರ ಸರ್ಕಾರಕ್ಕೆ ರವಾನೆಯನ್ನ ಮಾಡ್ತಾ ಇರುವಂತದ್ದು. ಕ್ಯಾಮರಾಮ್ಯಾನ್ ಮೋನಿಗೌಡ ಜೊತೆ Manjunath Dinnur, Republic Kannada, Devanahalli.
Silicon city ಬೆಂಗಳೂರಿನ ಹೊರವಲಯದ ದೇವನಹಳ್ಳಿಯಲ್ಲಿ ಕೇಂದ್ರ ಸರ್ಕಾರ ರೈಲ್ವೆ ಟರ್ಮಿನಲ್ ನಿರ್ಮಾಣದ ವಿಚಾರ ಇದೆಯಲ್ಲ, ಕೇಂದ್ರ ಸರ್ಕಾರ ಯೋಚನೆಯನ್ನ ಮಾಡ್ತಾ ಇದೆ ರೈಲ್ವೆ ಟರ್ಮಿನಲ್ ಅನ್ನ ನಿರ್ಮಾಣ ಮಾಡಬೇಕು ಅಂತೇಳಿ. ಇದರಿಂದಾಗಿ ಆ ಭಾಗದ ರೈತರು ತಮ್ಮ ಭೂಮಿಯನ್ನ ಕಳೆದುಕೊಳ್ಳುವ ಆತಂಕದಲ್ಲಿದ್ದಾರೆ. ಈ ಕುರಿತಾಗಿ ಅವರೆಲ್ಲರೂ ಕೂಡ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಡಿಟೇಲ್ ವರದಿಯೊಂದಿಗೆ ನಮ್ಮ ಪ್ರತಿನಿಧಿ ಒಂದು ಮಾಹಿತಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಬೆಂಗಳೂರು ಸಾಕಷ್ಟು ರೀತಿಯಲ್ಲಿ ಬೃಹತ್ ಆಕಾರವಾಗಿ ಬೆಳೀತಾ ಇದೆ. ಜೊತೆಗೆ ಬೆಂಗಳೂರು ಹೊರವಲಯದಲ್ಲಿ ಈಗಾಗಲೇ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಆ ಒಂದು ಬೆಂಗಳೂರು ಹೊರವಲಯದಲ್ಲಿ ಬೃಹತ್ ಮೆಗಾ ಟರ್ಮಿನಲ್ ಅನ್ನ ಆ ಒಂದು ಯೋಜನೆಯನ್ನ ತರ್ತಾ ಇದೆ. ಆ ಒಂದು ಯೋಜನೆ ಬರ್ತಾ ಇರ್ತಕ್ಕಂಥದ್ದು ನಾನೀಗ ಏನಿಲ್ಲಿದ್ದೀನಿ ಇದೇ ಒಂದು ಭೂಮಿಯಲ್ಲಿ ಸುಮಾರು ಅಂದ್ರೆ ದೇವನಹಳ್ಳಿ ತಾಲೂಕಿನ ವೆಂಕಟಗಿರಿಕೋಟೆ, ಆವತಿ, ಹಾಗೇನೆ ಬುಲ್ಲಹಳ್ಳಿ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳ ಸುಮಾರು 1200 ಎಕರೆ ಭೂಮಿಯನ್ನ ಈಗ ಕೇಂದ್ರ ಸರ್ಕಾರ ಒಂದು ಮಾರ್ಕ್ ಮಾಡಿ ಈ ಒಂದು ಭೂಮಿಯಲ್ಲಿ ಇಡೀ ಒಂದು 3-4 ಗ್ರಾಮಗಳನ್ನು ಒಳಗೊಂಡಂತೆ ಬೃಹತ್ ಟರ್ಮಿನಲ್ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಆದ್ರೆ ಈ ಒಂದು ಭೂಮಿಯಲ್ಲಿ ದ್ರಾಕ್ಷಿ ಆಗಿರ್ಬೋದು, ಜೊತೆಗೆ ದಾಳಿಂಬೆ ಆಗಿರ್ಬೋದು, ವಿವಿಧ ಬೆಳೆಗಳು ಅಂದ್ರೆ ಇಲ್ಲಿಂದನೇ ನೇರವಾಗಿ ಕೃಷಿ ಭೂಮಿಯಲ್ಲಿ ಬೆಳೆದು ರೈತರು ತರಕಾರಿಗಳನ್ನ ಮಾರ್ಕೆಟ್ಗೆ ತೆಗೆದುಕೊಂಡು ಹೋಗ್ತಾರೆ. ಆದ್ರೆ ಈ ಒಂದು ಭೂಮಿಯನ್ನ ಕಿತ್ಕೊಳ್ಳಕ್ಕೆ ಮುಂದಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ನಡೆಯನ್ನ ಈಗ ರೈತರು ಎಲ್ಲರೂ ಕೂಡ ಖಂಡಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಮೆಗಾ ಟರ್ಮಿನಲ್ ಅನ್ನ ಮಾಡಿದ್ರೆ ಸಾಕಷ್ಟು ಭೂಮಿ ಹೋಗುತ್ತೆ, ಅದ್ರ ಜೊತೆಗೆ ನಾವು ನಮ್ಮ ಬದುಕುಗಳನ್ನ ಕಳೆದುಕೊಳ್ಬೇಕಾಗುತ್ತೆ. ಇಡೀ ಗ್ರಾಮಗಳು ಬೇರೆ ಕಡೆ ಹೋಗಿ ವಾಸ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ನಮ್ಮ ಪ್ರಾಣ ಬೇಕಾದ್ರೂ ಬಿಡ್ತೇವೆ, ಆದ್ರೆ ಭೂಮಿಯನ್ನ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಕೇಂದ್ರ ಸರ್ಕಾರಕ್ಕೆ ರವಾನೆಯನ್ನ ಮಾಡ್ತಾ ಇರುವಂತದ್ದು. ಕ್ಯಾಮರಾಮ್ಯಾನ್ ಮೋನಿಗೌಡ ಜೊತೆ Manjunath Dinnur, Republic Kannada, Devanahalli.
Silicon city ಬೆಂಗಳೂರಿನ ಹೊರವಲಯದ ದೇವನಹಳ್ಳಿಯಲ್ಲಿ ಕೇಂದ್ರ ಸರ್ಕಾರ ರೈಲ್ವೆ ಟರ್ಮಿನಲ್ ನಿರ್ಮಾಣದ ವಿಚಾರ ಇದೆಯಲ್ಲ, ಕೇಂದ್ರ ಸರ್ಕಾರ ಯೋಚನೆಯನ್ನ ಮಾಡ್ತಾ ಇದೆ ರೈಲ್ವೆ ಟರ್ಮಿನಲ್ ಅನ್ನ ನಿರ್ಮಾಣ ಮಾಡಬೇಕು ಅಂತೇಳಿ. ಇದರಿಂದಾಗಿ ಆ ಭಾಗದ ರೈತರು ತಮ್ಮ ಭೂಮಿಯನ್ನ ಕಳೆದುಕೊಳ್ಳುವ ಆತಂಕದಲ್ಲಿದ್ದಾರೆ. ಈ ಕುರಿತಾಗಿ ಅವರೆಲ್ಲರೂ ಕೂಡ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಡಿಟೇಲ್ ವರದಿಯೊಂದಿಗೆ ನಮ್ಮ ಪ್ರತಿನಿಧಿ ಒಂದು ಮಾಹಿತಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಬೆಂಗಳೂರು ಸಾಕಷ್ಟು ರೀತಿಯಲ್ಲಿ ಬೃಹತ್ ಆಕಾರವಾಗಿ ಬೆಳೀತಾ ಇದೆ. ಜೊತೆಗೆ ಬೆಂಗಳೂರು ಹೊರವಲಯದಲ್ಲಿ ಈಗಾಗಲೇ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಆ ಒಂದು ಬೆಂಗಳೂರು ಹೊರವಲಯದಲ್ಲಿ ಬೃಹತ್ ಮೆಗಾ ಟರ್ಮಿನಲ್ ಅನ್ನ ಆ ಒಂದು ಯೋಜನೆಯನ್ನ ತರ್ತಾ ಇದೆ. ಆ ಒಂದು ಯೋಜನೆ ಬರ್ತಾ ಇರ್ತಕ್ಕಂಥದ್ದು ನಾನೀಗ ಏನಿಲ್ಲಿದ್ದೀನಿ ಇದೇ ಒಂದು ಭೂಮಿಯಲ್ಲಿ ಸುಮಾರು ಅಂದ್ರೆ ದೇವನಹಳ್ಳಿ ತಾಲೂಕಿನ ವೆಂಕಟಗಿರಿಕೋಟೆ, ಆವತಿ, ಹಾಗೇನೆ ಬುಲ್ಲಹಳ್ಳಿ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳ ಸುಮಾರು 1200 ಎಕರೆ ಭೂಮಿಯನ್ನ ಈಗ ಕೇಂದ್ರ ಸರ್ಕಾರ ಒಂದು ಮಾರ್ಕ್ ಮಾಡಿ ಈ ಒಂದು ಭೂಮಿಯಲ್ಲಿ ಇಡೀ ಒಂದು 3-4 ಗ್ರಾಮಗಳನ್ನು ಒಳಗೊಂಡಂತೆ ಬೃಹತ್ ಟರ್ಮಿನಲ್ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಆದ್ರೆ ಈ ಒಂದು ಭೂಮಿಯಲ್ಲಿ ದ್ರಾಕ್ಷಿ ಆಗಿರ್ಬೋದು, ಜೊತೆಗೆ ದಾಳಿಂಬೆ ಆಗಿರ್ಬೋದು, ವಿವಿಧ ಬೆಳೆಗಳು ಅಂದ್ರೆ ಇಲ್ಲಿಂದನೇ ನೇರವಾಗಿ ಕೃಷಿ ಭೂಮಿಯಲ್ಲಿ ಬೆಳೆದು ರೈತರು ತರಕಾರಿಗಳನ್ನ ಮಾರ್ಕೆಟ್ಗೆ ತೆಗೆದುಕೊಂಡು ಹೋಗ್ತಾರೆ. ಆದ್ರೆ ಈ ಒಂದು ಭೂಮಿಯನ್ನ ಕಿತ್ಕೊಳ್ಳಕ್ಕೆ ಮುಂದಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ನಡೆಯನ್ನ ಈಗ ರೈತರು ಎಲ್ಲರೂ ಕೂಡ ಖಂಡಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಮೆಗಾ ಟರ್ಮಿನಲ್ ಅನ್ನ ಮಾಡಿದ್ರೆ ಸಾಕಷ್ಟು ಭೂಮಿ ಹೋಗುತ್ತೆ, ಅದ್ರ ಜೊತೆಗೆ ನಾವು ನಮ್ಮ ಬದುಕುಗಳನ್ನ ಕಳೆದುಕೊಳ್ಬೇಕಾಗುತ್ತೆ. ಇಡೀ ಗ್ರಾಮಗಳು ಬೇರೆ ಕಡೆ ಹೋಗಿ ವಾಸ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ನಮ್ಮ ಪ್ರಾಣ ಬೇಕಾದ್ರೂ ಬಿಡ್ತೇವೆ, ಆದ್ರೆ ಭೂಮಿಯನ್ನ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಕೇಂದ್ರ ಸರ್ಕಾರಕ್ಕೆ ರವಾನೆಯನ್ನ ಮಾಡ್ತಾ ಇರುವಂತದ್ದು. ಕ್ಯಾಮರಾಮ್ಯಾನ್ ಮೋನಿಗೌಡ ಜೊತೆ Manjunath Dinnur, Republic Kannada, Devanahalli.
Silicon city ಬೆಂಗಳೂರಿನ ಹೊರವಲಯದ ದೇವನಹಳ್ಳಿಯಲ್ಲಿ ಕೇಂದ್ರ ಸರ್ಕಾರ ರೈಲ್ವೆ ಟರ್ಮಿನಲ್ ನಿರ್ಮಾಣದ ವಿಚಾರ ಇದೆಯಲ್ಲ, ಕೇಂದ್ರ ಸರ್ಕಾರ ಯೋಚನೆಯನ್ನ ಮಾಡ್ತಾ ಇದೆ ರೈಲ್ವೆ ಟರ್ಮಿನಲ್ ಅನ್ನ ನಿರ್ಮಾಣ ಮಾಡಬೇಕು ಅಂತೇಳಿ. ಇದರಿಂದಾಗಿ ಆ ಭಾಗದ ರೈತರು ತಮ್ಮ ಭೂಮಿಯನ್ನ ಕಳೆದುಕೊಳ್ಳುವ ಆತಂಕದಲ್ಲಿದ್ದಾರೆ. ಈ ಕುರಿತಾಗಿ ಅವರೆಲ್ಲರೂ ಕೂಡ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಡಿಟೇಲ್ ವರದಿಯೊಂದಿಗೆ ನಮ್ಮ ಪ್ರತಿನಿಧಿ ಒಂದು ಮಾಹಿತಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಬೆಂಗಳೂರು ಸಾಕಷ್ಟು ರೀತಿಯಲ್ಲಿ ಬೃಹತ್ ಆಕಾರವಾಗಿ ಬೆಳೀತಾ ಇದೆ. ಜೊತೆಗೆ ಬೆಂಗಳೂರು ಹೊರವಲಯದಲ್ಲಿ ಈಗಾಗಲೇ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಆ ಒಂದು ಬೆಂಗಳೂರು ಹೊರವಲಯದಲ್ಲಿ ಬೃಹತ್ ಮೆಗಾ ಟರ್ಮಿನಲ್ ಅನ್ನ ಆ ಒಂದು ಯೋಜನೆಯನ್ನ ತರ್ತಾ ಇದೆ. ಆ ಒಂದು ಯೋಜನೆ ಬರ್ತಾ ಇರ್ತಕ್ಕಂಥದ್ದು ನಾನೀಗ ಏನಿಲ್ಲಿದ್ದೀನಿ ಇದೇ ಒಂದು ಭೂಮಿಯಲ್ಲಿ ಸುಮಾರು ಅಂದ್ರೆ ದೇವನಹಳ್ಳಿ ತಾಲೂಕಿನ ವೆಂಕಟಗಿರಿಕೋಟೆ, ಆವತಿ, ಹಾಗೇನೆ ಬುಲ್ಲಹಳ್ಳಿ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳ ಸುಮಾರು 1200 ಎಕರೆ ಭೂಮಿಯನ್ನ ಈಗ ಕೇಂದ್ರ ಸರ್ಕಾರ ಒಂದು ಮಾರ್ಕ್ ಮಾಡಿ ಈ ಒಂದು ಭೂಮಿಯಲ್ಲಿ ಇಡೀ ಒಂದು 3-4 ಗ್ರಾಮಗಳನ್ನು ಒಳಗೊಂಡಂತೆ ಬೃಹತ್ ಟರ್ಮಿನಲ್ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಆದ್ರೆ ಈ ಒಂದು ಭೂಮಿಯಲ್ಲಿ ದ್ರಾಕ್ಷಿ ಆಗಿರ್ಬೋದು, ಜೊತೆಗೆ ದಾಳಿಂಬೆ ಆಗಿರ್ಬೋದು, ವಿವಿಧ ಬೆಳೆಗಳು ಅಂದ್ರೆ ಇಲ್ಲಿಂದನೇ ನೇರವಾಗಿ ಕೃಷಿ ಭೂಮಿಯಲ್ಲಿ ಬೆಳೆದು ರೈತರು ತರಕಾರಿಗಳನ್ನ ಮಾರ್ಕೆಟ್ಗೆ ತೆಗೆದುಕೊಂಡು ಹೋಗ್ತಾರೆ. ಆದ್ರೆ ಈ ಒಂದು ಭೂಮಿಯನ್ನ ಕಿತ್ಕೊಳ್ಳಕ್ಕೆ ಮುಂದಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ನಡೆಯನ್ನ ಈಗ ರೈತರು ಎಲ್ಲರೂ ಕೂಡ ಖಂಡಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಮೆಗಾ ಟರ್ಮಿನಲ್ ಅನ್ನ ಮಾಡಿದ್ರೆ ಸಾಕಷ್ಟು ಭೂಮಿ ಹೋಗುತ್ತೆ, ಅದ್ರ ಜೊತೆಗೆ ನಾವು ನಮ್ಮ